ನಾವು ಮೊದ್ಲಿಂದ ಬಂದ ಈ ನೋಡ್ತಾ ಇದ್ದೀವಿ ಇವತ್ತು ನಾವು ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈಗಾಗಲೇ ನಮ್ಮ ರೈಲ್ವೆ ಮಂತ್ರಿಗಳು ಭಾರತದಲ್ಲಿ ಕೇಳಿದಿರಿ ಏನೇನು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಸುಮಾರು ದಿನಕ್ಕೆ ಯಾರು ಕಿದ್ದೇ ಅರ್ಥ ಆಗುತ್ತೆ ಅಂತ ನೋಡೋಣ ಅರ್ಥ ಆಗಿರೋ ಪಕ್ಕದಲ್ಲಿ ಹೇಳ್ಕೋಬೇಕು ಅರ್ಥ ಆಗ್ತಾ ಇರೋದು ಬಾಯಿ ಹೇಳ್ಕೊಬೋದು ಸೇರ್ಬೋದು ಅರವತ್ತು ವರ್ಷ ಈ ದೇಶನ ಆಡಳಿತ ಮಾಡ್ತಿರ್ತಕ್ಕಂಥವ್ರು ಏನೇನ್ ಮಾಡಿದ್ರು ತದನಂತರ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಏನೇನು ಕೆಲಸ ಆಗಿದೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಒಂದೊಂದು ಕೆಲಸಗಳನ್ನು ಹೇಳ್ತೀವಿ ಅಲ್ಲ ಚೋಡಪ್ಪ ಇವತ್ತು ನಮ್ಮ ಡಿ ಆರ್ ಎಂ ಅವ್ರ ಇರ್ಬೋದು ನಮ್ಮ ಜಿಲ್ಲಾಧ್ಯಕ್ಷ ಆದಂತ ಡಾಕ್ಟರ್ ವೇಣುಗೋಪಾಲ್ ಅವರು ಇರ್ಬೋದು ನಮ್ಮ ಚಂದ್ರಾರೆಡ್ಡಿರವರು ಮಹೇಶ್ ರವರು ಶಶಿರವರು ರಾಜಾರೆಡ್ಡಿರವರು ನಾಗೇಶ್ ರವರು ಬುದ್ಧಿರಾಯ್ಡು ಶಶಿ ಕಪಾಲಿ ಶಂಕರ್ ನಮ್ಮ ರೈಲ್ವೆ ಬೋರ್ಡ್ನ ಸದಸ್ಯರಾದಂಥ ಪ್ರದೀಪ್ ನಾಯ್ಡುರವರು ಶ್ರೀನಿವಾಸ ಗೌಡರು ಬಾಲಣ್ಣ ಮುಂಭಾಗದಲ್ಲಿ ಅನೇಕ ನಾಯಕರುಗಳು ಮಾಧ್ಯಮ ಮಿತ್ರರು ವಿದ್ಯಾರ್ಥಿಗಳು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎಲ್ಲರೂ ಇದ್ದೀರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಮೇಲೆ ಒಂದೇ ಒಂದು ಭ್ರಷ್ಟಾಚಾರ ಇದೆ ಹಿಂದೆ ಏನು ಒಂದು ದಿನಕ್ಕೆ ನಾಲ್ಕು ಕಿಲೋಮೀಟರ್ ರೈಲ್ವೆ ಕೆಲಸ ನಡೀತಾ ಇತ್ತು ಇವತ್ತು ಒಂದು ದಿನಕ್ಕೆ ಹದಿನೈದು ಕಿಲೋಮೀಟರ್ ರೈಲ್ವೆ ಮುಖಾಂತರ ಹಿಂದೆ ನಾವೇನು ಬಂಗಾರಪೇಟೆಯಿಂದ ಚಿಕ್ಕಬಳ್ಳಾಪುರಕ್ಕೆ ನಾವು ಹೋಗ್ಬೇಕಂದ್ರೆ ಎಲೆಕ್ಟ್ರಿಕ್ ಲೈನ್ ಇರಲಿಲ್ಲ ಇವತ್ತು ಎಲೆಕ್ಟ್ರಿಕ್ ಲೈನ್ ಇದೆ ಎಲ್ಲೆಲ್ಲಿ ಅಂಡರ್ ನೀರು ಬಿತ್ಕಂತ ಇತ್ತು ಅದಕ್ಕೆಲ್ಲ ಸರಿ ಮಾಡ್ಬೇಕಂತ ಹೇಳಿದಾಗ ನಮ್ಮ ಮಹೇಶ್ವರ ಅವರ ಇವರು ನಮ್ಮ ಇವರೆಲ್ಲ ಹೇಳಿದಾಗ ನಮ್ಮ ಮುಖಂಡಗಳೆಲ್ಲ ಹೇಳಿದಂತ ಸಂದರ್ಭದಲ್ಲಿ ಅದನ್ನೆಲ್ಲ ರೆಡಿ ಮಾಡ್ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ರೈಲ್ವೆ ಅಧಿಕಾರಿಗಳು ಜಿ ಎಂ ಇರ್ಬೋದು ಆರ್ ಎಫ್ ಇರ್ಬೋದು ಸಿ ಎನ್ ಎಂ ಇರ್ಬೋದು ಎಲ್ಲ ಅಧಿಕಾರಿಗಳು ಇವತ್ತು ನಮ್ಮಲ್ಲಿ ಸಹಕರಿಸಿದ್ದಾರೆ ನಾವು ಇನ್ನೇ ಇಂದನು ಮದಾರ್ಪೇಟೆ ರೈಲ್ವೆ ಸ್ಟೇಷನ್ ಅನ್ನ ಮತ್ತೆ ಮಾಲೂರು ರೈಲ್ವೆ ಸ್ಟೇಷನ್ ಅನ್ನ ನೋಡ್ತಾ ಇದ್ವಿ ಯಾವ ತರ ಇತ್ತು ಯಾವ ತರ ದುರ್ಗಂ ರೈಲ್ವೆ ಸ್ಟೇಷನ್ ಇರ್ಬೋದು ನಮ್ಮ ಬಂಗಾಳ ರೈಲ್ವೆ ಸ್ಟೇಷನ್ ಇರ್ಬೋದು ರೈಲ್ವೆ ಸ್ಟೇಷನ್ ಮತ್ತೆ ಬಿಸಾನಾಥಂ ರೈಲ್ವೆ ಸ್ಟೇಷನ್ ಇವನ್ನೆಲ್ಲ ಹಿಂದೆ ನೋಡಿದ್ರಿ ಇವತ್ತು ಇದೆ ಅನ್ನೋದು ಈ ಜಿಲ್ಲೆಯಲ್ಲಿ ಸಂಸದರಾಗಿ ಮಂತ್ರಿಗಳಾಗಿ ರೈಲ್ವೆ ಇಲಾಖೆಯಲ್ಲಿ ಇದ್ದಂತ ಸಂದರ್ಭದಲ್ಲೇ ಅಷ್ಟ ಹಣ ತಂದಕ್ಕಾಗಿಲ್ಲ ನಾವು ನೀವು ನಮ್ಮನ್ನ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಐನೂರು ಕೋಟಿಗೂ ಹೆಚ್ಚು ರೈಲ್ವೆ ಇಲಾಖೆಯಲ್ಲಿ ಹಣ ಕೊಡೋದ್ರ ಮುಖಾಂತರ ಅಭಿವೃದ್ಧಿ ಅಂದ್ರೆ ನರೇಂದ್ರ ಮೋದಿ ಅಭಿವೃದ್ಧಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂತೇಳಿ ನೋಡ್ಸ್ಕೊಟ್ಟಿರ್ತಕ್ಕಂಥ ಕೀರ್ತಿ ಭ್ರಷ್ಟಾಚಾರ ಇದೆ ನಮ್ಮ ರೈಲ್ವೆ ಮಂತ್ರಿಗಳಾದಂತಹ ಹಿಂದೆ ಪಿಯೂಷ್ ಗೋಯಲ್ ಇರ್ಬೋದು ನಮ್ಮ ವೈಷ್ಣ ವೈಷ್ಣವರು ಇರ್ಬೋದು ಮತ್ತೆ ನಮ್ಮ ಸುರೇಶ್ ಅಂಗಡಿ ಸಾಹೇಬ್ ಇರ್ಬೋದು ಎಷ್ಟೋ ಟ್ರೈನ್ಗಳನ್ನ ಇಲ್ಲಿ ನಿಲ್ಲಿಸ್ತಾ ಇರಲಿ ಎಷ್ಟೋ ಕಡೆ ಟ್ರೈನ್ ನಿಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಮುಖಂಡಗಳೆಲ್ಲ ರೈಲ್ವೆ ಸ್ಟೇಷನ್ ಬಿಸಾನಾಥ್ ರೈಲ್ವೆ ಸ್ಟೇಷನ್ಗಳಲ್ಲಿ ತಿರುಪತಿ ಎಕ್ಸ್ಪ್ರೆಸ್ ನಿಲ್ಸಿರ್ತಕ್ಕಂಥ ಕಾಕನಾಡಲ್ಲಿ ನಿಲ್ಸಿರ್ತಕ್ಕಂಥ ಎಷ್ಟೋ ರೈಲ್ವೆ ಸ್ಟೇಷನ್ ಇನ್ನೂ ಏನೇನು ನಿಲ್ಸಬೇಕು ಡಬಲ್ ಡಕ್ಕರ್ ಡ್ರೈವಿಂಗ್ ಏನು ಟಿಕೆಟ್ ಏನ ಕೊಡಲ್ಲ ಅಂತ ಹೇಳ್ತಾ ಇದ್ರಿ ಈಗಲೇ ಹೇಳ್ತಾ ಇದ್ರಿ ಆ ದುರಂತ ಏ ಡಬಲ್ ಡಕ್ಕರ್ ಟ್ರೈನ್ ಟಿಕೆಟ್ ಇದಾರೆ ಇಶ್ಯೂ ಇನ್ಕೋ ಆಗ್ಲೇ ದೇವೇ ಕರ್ಕುಂಬಿ ಅವರ ಲೋಕಕ್ಕೆ ತರಫ ಅದಾದ್ಮೇಲೆ ಏನೇನು ಕೆಲಸಗಳಾಗಬೇಕಿದ್ದೇ ನೀವ್ ನೋಡಿದಿರಿ ನಾವು ಬುದಿಗೋಟ ಕಡೆ ಹೋಗೋ ಕಡೆ ರಸ್ತೆ ಎಷ್ಟು ಸಿಗ್ ಆಗಿತ್ತು ಯಾರು ಹೇಳಿದ್ರು ಮೀಟಿಂಗ್ ಮಾಡಿ ಹೇ ನಿಮ್ಮ ನೀವ್ ಮನೆಗೆಲ್ಲ ಒಂದ್ರೆ ಹಂಗೊಡ್ದಾಕ್ಬಿಡ್ತೀರಿ ಹಿಂಗ್ ಒಡ್ದಾಕ್ಬಿಡ್ತೀನಿ ಯಾವ್ದು ಹೊಡೆದಾಕಂಗೆ ಏನಿಲ್ಲ ಹಿಂದೆ ರೈಲ್ವೆ ಇಲಾಖೆ ಇರತ್ರೆ ನಾವು ಒಂದಡಿ ರಸ್ತೆ ಬಿಡಿಸಬೇಕಂದ್ರೆ ಎಷ್ಟು ಕಷ್ಟ ಬಿಡಬೇಕಾಗಿತ್ತು ಎಲ್ಲರೂ ಜಾಗ ಕೊಡಿ ಹಂಗ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಹೇಳ್ತಾ ಇದ್ರೆ ಆದ್ರೆ ನಮ್ಮ ರೈಲ್ವೆ ಮಂತ್ರಿಗಳು ನಮ್ಮ ರೈಲ್ವೆ ಅಧಿಕಾರಿಗಳನ್ನ ನಾವು ಎಲ್ಲ ಮುಕ್ಕಂಡಗಳೆಲ್ಲ ಹೋಗಿ ಅವ್ರ ಹತ್ರ ಮಾತಾಡಿದ್ದಾದ್ಮೇಲೆ ಇವತ್ತು ಅವರಾಗ ಅವರೇ ಕಾಪಾಡಿಂದ ಒಳಗಡೆ ಕಾಕೊಂಡು ಸುಮಾರು ನಲವತ್ತಡಿಗೂ ಹೆಚ್ಚಿಗೆ ಜಾಗವನ್ನು ನಮ್ಮ ಸಾರ್ವಜನಿಕ ಉಪಯೋಗಕ್ಕೆ ಯಾವುದೇ ರೀತಿಯಾದಂತಹ ನಮ್ಮ ಡಿಮ್ಯಾಂಡ್ಸ್ ಇದೆ ಯಾವುದೇ ರೀತಿಯ ಡಿಮ್ಯಾಂಡ್ಸ್ ಇದೆ ನಮ್ಗೆ ಬಿಟ್ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಅವರ ಸರ್ಕಾರ ನಮ್ಮ ರೈಲ್ವೆ ಮಂತ್ರಿಗಳಿಗೆ ನಮ್ಮ ರೈಲ್ವೆ ಅಧಿಕಾರಿಗಳಿಗೆ ನಮ್ಮ ಮುಖಂಡ ಸೇರ್ಬೇಕು ನೀವು ಚಪ್ಪಾಳೆ ಕಟ್ಟೋದ್ರ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಅದೇ ನಾನು ಹೇಳ್ತಾ ಇದ್ದೆ ಇವತ್ತು ನಾವು ಬೂದಿಕೋಟೆ ಸರ್ಕಲ್ ಅಲ್ಲಿ ಬಂದಾಗ ನಾವು ಅಲ್ಲಿ ತಗೋತೀವಿ ಸರ್ಕಲ್ ತುಂಬಾ ಚಿಕ್ಕ ಚಿಕ್ಕದಾಗಿದೆ ಅಲ್ಲಿ ಕಾಂಗ್ರೆಸ್ ಅವ್ರದ್ದಾಗಿರ್ಬೋದು ಬಿಜೆಪಿಯವರಾಗಿರ್ಬೋದು ಬೇರೆ ಜೆಡಿಎಸ್ ಅವ್ರದ್ದು ಆಗಿರ್ಬೋದು ಯಾರದೇ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಇದ್ರೇನೋ ಅದು ರೈಲ್ವೆ ಇಲಾಖೆ ಬೋರ್ಡರ್ ಅಲ್ಲಿ ಇರ್ತಕ್ಕಂಥದನ್ನ ರಿಮೂವ್ ಮಾಡ್ಬೇಕು ಹೇಳ್ಬಿಟ್ಟು ಹೇಳಿ ನಾನು ಈಗಾಗಲೇ ಇವ್ರಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೀನಿ ಯಾಕಂದ್ರೆ ಸಾರ್ವಜನಿಕರಿಗೆ ಅನಾನುಕೂಲ ಆದಂತ ರೀತಿಯಲ್ಲಿ ಯಾರ್ದೋ ನಮ್ದಾಗ್ಲಿ ಅವ್ರದ್ದಾಗ್ಲಿ ಯಾವುದೋ ಫೋಟೋಗಳು ಹಾಕೊಂಡು ಆ ಸರ್ಕಲ್ ಅಂತ ಮಾಡಿದ್ರೆ ಎಷ್ಟು ಎಷ್ಟು ಚೆನ್ನಾಗಿರ್ತಿನಂತು ಅದಕ್ಕೆ ಈ ಕಾರ್ಯಕ್ರಮ ಮುಗಿದಾದ ತಕ್ಷಣ ನಾವು ಅಲ್ಲಿ ಫೌಂಡೇಶನ್ ಸ್ಟೋನ್ ಕೆಲಸ ಗುದ್ದಿ ಪೂಜೆ ಮಾಡಕ್ಕೆ ಹೋಗ್ತೀವಿ ಈಗಾಗಲೇ ನಾವು ಜೆ ಸಿ ಬಿ ಜೆ ಸಿ ಬಿಕ್ ಬೋಲಾಯ ಜೆ ಸಿ ಬಿ ನಾರಾಯಣ ಆ ಕಾಂಪೌಂಡ್ ಏನಿದೆ ಆ ಕಾಂಪೌಂಡ್ ಈಗ ರಿಮೂವ್ ನಾವು ಮಾಡ್ತೀವಿ ಒಳಗಡೆ ಜಲ್ಲಿ ಎಲ್ಲ ಹಾಕಿ ರೋಡ್ ಎಲ್ಲ ಮಾಡ್ತಾ ಇರತಕ್ಕ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು ಉರ್ಗಂ ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು ಮಾರುಕುಪ್ಪಂ ರೈಲ್ವೆ ಸ್ಟೇಷನ್ ಯಾವತರ ಇತ್ತು ಮಾಲೂರ್ ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು ಟೇಕಲ್ ರೈಲ್ವೆ ಸ್ಟೇಷನ್ ಯಾವತರ ಇತ್ತು ಎಷ್ಟು ಬ್ರಿಡ್ಜ್ಗಳು ಇಲ್ಲಿಗೆ ಬ್ರಿಡ್ಜ್ ಸ್ಯಾಂಕ್ಷನ್ ಮಾಡಿಸ್ಕೊಂಡಿರ್ತಕ್ಕಂಥ ನಮ್ಮ ರೈಲ್ವೆ ಇಲಾಖೆಯಿಂದ ಕೆಲವರು ಇಲ್ಲಿ ಮಾಡಾಗ ಮಾಡಿದಾಗ ನಾವು ಹೇಳ್ತಾರೆ ಕೇಳ್ತಾರೆ ಇಪ್ಪತ್ತೊಂದು ಕೋಟಿ ಹಣ ಬಿಡುಗಡೆ ಮಾಡ್ಕೊಂಡು ಇವತ್ತು ರೈಲ್ವೆ ಬಿಡಿಸಿ ಕೆಲ್ಸ ಮಾಡಿ ನಾನ್ ಮಾಡ್ಕೊಂಡಿರೋದು ಅಂತ ಇದೆ ರಾಜ್ಯದಲ್ಲಿ ಯಾರು ಸರ್ಕಾರ ಇದ್ದಾರೆ ಯಾರು ಇರ್ಲಿ ಎಂ ಪಿ ಆಗಿರ್ಬೇಕು ಅದಕ್ಕೋಸ್ಕರ ಯಾರಾದ್ರೂ ಜನಪ್ರತಿನಿಧಿಗಳು ಮಾಧ್ಯಮದವ್ರಾಗಲಿ ಸಾರ್ವಜನಿಕರ ಹತ್ರ ಆಗ್ಲಿ ಏನಾದ್ರು ಸುಳ್ಳೇಳ ಸರಿ ಯೋಚನೆ ಮಾಡಬೇಕು ಲೆಕ್ಕಾಚಾರದಲ್ಲಿ ಬಂದಾಗ ಸೆಂಟ್ರಲ್ ರೈಲ್ವೆ ಇಲಾಖೆ ಅರ್ಥ ಮಾಡ್ಕೊಳ್ಬೇಕು ಇಲ್ಲೆಲ್ಲ ಏನೇ ಅಂತ ಅಟಲ್ ಭೂಜಲ್ ಯೋಜನ್ ಅರ್ಧರ್ ಸೆ ಜಲ್ ಅಂತೇವಿಟ್ಟು ಹೇಳಿದಾರೆ ಅದು ಕೇಂದ್ರ ಸರ್ಕಾರದ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅಲ್ಲ ಚೋಡಪ್ಪ ಕೋರ್ಟ್ ನರೇಂದ್ರ ಮೋದಿ ದಿ ಅವರು ಕೊಡ್ತಾ ಇರೋದು ಅದು ಪ್ರತಿಯೊಂದು ಹಳ್ಳಿಕ್ಕೂನು ಮನೆ ಮನೆ ಕುಂದು ಹಳ್ಳಿ ಮುಖಾಂತರ ಮೇಲ್ ಕೊಡೋ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ರು ಹಿಂದೆ ನೀವೆಲ್ಲ ನೋಡಿದ್ರಿ ವಯಸ್ಸಾಗಿರ್ತಕ್ಕಂಥವ್ರು ಕೈ ಇರ್ತಕ್ಕಂಥವ್ರು ತುಂಬಾ ಜನ ಸೀನಿಯರ್ ಸಿಟಿಸನ್ ಬಂದಾಗ ಕಡೆ ರೈಲ್ವೆ ಸ್ಟೇಷನ್ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಬಿಡ್ತಾ ಇದ್ರು ಇವತ್ತು ನಾವು ಎಕ್ಸ್ಕಲೇಟರ್ ಹಾಕಿರೋದ್ರಿಂದ ಸೀನಿಯರ್ ಸಿಟಿಸನ್ ಆರಾಮಾಗಿ ಕಡೆ ಹೋಗಿ ಕಡೆ ಬರ್ತಾರೆ ಈ ಕೆಲಸಗಳಿಂದ ಮಾಡಿಲ್ಲ ಯಾರು ಮಾಡಬಹುದಾಗಿತ್ತಲ್ಲ ಅವ್ರಿಗೆ ಅಧಿಕಾರ ಇತ್ತು ರೈಲ್ವೆ ಇಲಾಖೆ ಬೇಕಾದ್ರೂ ದುಡ್ಡು ಬರ್ತಾ ಇತ್ತು ರೈಲ್ವೆ ಇಲಾಖೆಯಲ್ಲಿ ಯಾರ್ಯಾರು ಮಂತ್ರಿಗಳು ಇನ್ನ ಮಾಡಿದ್ರೆ ಅವರವರೆಲ್ಲ ಅವರವ್ರ ಭಾಗದಲ್ಲಿ ಅವರ ಇವತ್ತು ಯಾವುದೇ ಇಲಾಖೆ ಹೋದ್ರೆ ಎಲ್ಲೇ ಹೋದ್ರೂ ಯಾರ್ಯಾರು ಹೆಚ್ಚಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ಡೆವಲಪ್ಮೆಂಟ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬೇರೆ ಅವ್ರು ಅಂತಾರೆ ನಾರ್ತ್ ಸೌತ್ ಅಂತ ಡಿವೈಡ್ ಮಾಡ್ಬೇಕಂತ ಹೇಳಿ ಇವತ್ತು ನಮ್ಮ ಬೆಂಗಳೂರಿರ್ಬೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ರೈಲ್ವೆ ಸ್ಟೇಷನ್ ಭಾರತದಲ್ಲಿ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು ಬೆಂಗಳೂರು ಡಿವಿಜನ್ನಲ್ಲೇ ಎಷ್ಟು ಲಕ್ಷಾಂತರ ಕೋಟಿ ಇವತ್ತು ನೋಡ್ರಿ ನಲವತ್ತೊಂದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡೋದ್ರ ಮುಖಾಂತರ ಐನೂರ ಐವತ್ತು ನಾಲ್ಕು ರೈಲ್ವೆ ನಿಲ್ದಾಣಗಳು ರೈಲ್ವೆ ಮೇಲ್ಚೇತುಗಳು ಮತ್ತೆ ಅಂಡರ್ ಗಳನ್ನ ಒಂದೇ ಬಾರಿ ಫೌಂಡೇಶನ್ ಬುದ್ಧಿ ಪೂಜೆಗಳು ಉದ್ಘಾಟನೆಗಳು ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸರಿ ಇವತ್ತು ನಾವು ಬಂದ್ರೆ ಇಲ್ಲಿ ಎಕ್ಸ್ಕಲೇಟರ್ ಸೆಕೆಂಡ್ ಎಂಟ್ರಿ ಕೊಡ್ಬೇಕಂತ ಹೇಳಿ ಆ ಕಡೆಯಿಂದ ಬಸ್ ಸ್ಟಾಂಡ್ ಇಂದ ಬಂದ್ರೆ ಅಲ್ಲಿ ಬ್ರಿಡ್ಜ್ ಮಾಡ್ಬೇಕಂತ ಹೇಳಿ ಅದನ್ನು ಕೆಲಸ ಶುರು ಮಾಡಿದ್ವಿ ರೈಲ್ವೆ ಸ್ಟೇಷನ್ ನೋಡಿದಾರೆ ನೀವು ಎಲ್ಲ ವಿಡಿಯೋಲ್ಲಿ ಅದನ್ನೆಲ್ಲ ನೀವು ಮಾತಿನ ವೀಟ್ಯೂಬರು ಹಾಕ್ಬೇಕು ಯಾವ ತರ ಇತ್ತು ಮುಂದೆ ಯಾವ ತರ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನೆಲ್ಲ ಸುಳ್ಳಿಲಕ್ಕಾಗುತ್ತೆ ನಾವು ಈ ಬೇರೆಯವ್ರ ಗ್ಯಾರಂಟಿ ಈ ಗ್ಯಾರಂಟಿ ಕೊಡ್ತೀನಿ ಇದು ಕೊಡ್ತೀನಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಊರ್ಕ್ ಹತ್ತು ಜನಕ್ಕೆ ಹದಿನೈದು ಜನಕ್ಕೆ ಇಪ್ಪತ್ತು ಜನಕ್ಕೆ ಕೊಟ್ಬಿಟ್ಟು ಇನ್ನು ಬರ್ತ ಹೇಳ್ತಾರೆ ಆ ತರ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಲ್ಲ ಹಂಗಾಗಿ ಇವತ್ತು ಪ್ರತಿ ದಿನ ಪ್ರತಿಯೊಬ್ಬರೂ ಪ್ರತಿಯೊಬ್ಬರು ನಾಗರಿಕರು ಇವತ್ತು ಗಮನಿಸ್ತಾ ಇದ್ದಾರೆ ಸನ್ಮಾನ್ಯ ನರೇಂದ್ರ ಅವರು ಬಂದಿದ್ದಾದ್ಮೇಲೆ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಮೊದ್ಲು ಯಾವ ತರ ಇತ್ತು ಈಗ ಯಾವ ತರ ಇದೆ ನಮ್ಮ ರೈಲ್ವೆ ಬೋರ್ಡ್ ಮೆಂಬರ್ ಪ್ರತಿ ಒಂದು ಹೋಗ್ತಾರೆ ನಮ್ಮ ಮುಖಂಡರುಗಳನ್ನೆಲ್ಲ ಜೊತೆಲಿ ಕರ್ಕೊಂಡು ಹೋಗಿ ಪ್ರತಿ ಅಧಿಕಾರಿಗಳ ಜೊತೆಲಿ ಕರ್ಕೊಂಡು ಹೋಗಿ ನೈಟ್ ಹತ್ತು ಗಂಟೆ ಹನ್ನೆರಡು ಗಂಟೆ ಟ್ರೈನ್ ಬಂದು ನಿಂತ್ರೆ ಆ ಟ್ರೈನ್ ಕ್ಲೀನ್ ಆಗಿದ್ಯಾ ಅದನ್ನ ನೀರಿದ್ಯಾ ಟಾಯ್ಲೆಟ್ ಕ್ಲೀನ್ ಇದೆಯಾ ಅಲ್ಲಿ ಒಳಗಡೆ ಯಾರಾದರೂ ಪಾರ್ಟಿ ಗೀಟಿ ಮಾಡ್ಕೊಂಡ್ಬರ್ತಾರ ಬೆಂಗಳೂರು ಕಡೆಯಿಂದ ಬಂದಾಗ ಅಂತ ನೋಡಿದ್ರಿ ಅಲ್ಲಿ ಯಾರು ಒಂದು ಮಾಡ್ರಿ ಮಾಡ್ಬಿಟ್ಟು ಟ್ರೈನಲ್ಲಿ ಹಾಕ್ಬಿಟ್ಟಿದ್ರು ಅದನ್ನು ಗುರುತಿಸಿ ರೈಲ್ವೆ ಇದ್ರಲ್ಲಿ ಹೇಳಿ ರೈಲ್ವೆ ಆರ್ ಪಿ ಒಬ್ಬರಿಗೆ ಹೇಳಿ ಇದನ್ನೆಲ್ಲ ನಿಭಾಯಿಸ್ಬೇಕಂತ ಹೇಳಿ ಹೇಳಿ ಮಾಡಿರ್ತಕ್ಕಂಥ ಕೀರ್ತಿ ಹಿಂದೆ ಎಷ್ಟೋ ಜನ ರೈಲ್ವೆ ಬೋರ್ಡ್ ಮೆಂಬರ್ಗಳು ಆದವ್ರು ಇಲ್ಲ ಆದವ್ರೆ ಒಂದು ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗ್ಬಿಟ್ಟಿದ್ರು ಅವರು ಅವ್ರದೇನು ಕೆಲಸ ಅಂದ್ರೆ ಇಂದ ರೈಲ್ವೆ ಬೋರ್ಡ್ ಮೆಂಬರ್ಗಳಾಗಿದ್ದರು ಯಾರಾದರೂ ಸಿವಿಲ್ ವರ್ಕ್ಸ್ ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಕಾಂಟ್ರಾಕ್ಟ್ ಮಾಡ್ತಾ ಇದ್ರೆ ಎಂ ಕೆಳಿಸಿದ್ರು ಕಳ್ಸಿದ್ರು ಏನ್ ಕಳ್ಸಿದ್ರು ಕೇಳಿ ಕಳಿಸಿದ್ರು ಕೂಡ ಅಷ್ಟು ಅನ್ನಲ್ಲೇ ಕಚೇರಿಕೊಂಡ್ರೆ ಆದ್ರೆ ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ನಮ್ಮ ಮುಖಂಡರುಗಳಾಗ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಏನಾದರೂ ಅಧಿಕಾರಿಗಳಾಗ್ಲಿ ಮಂತ್ರಿಗಳಾಗಲಿ ಒಂದೇ ಒಂದು ಸಿಂಗಲ್ ಪೈಸ ಕರಪ್ಷನ್ ಇದೆ ನಾಳೆ ಕೈಯಿಂದ ದುಡ್ಡು ಖರ್ಚು ಮಾಡಿಕೊಂಡು ರೈಲ್ವೆ ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಪ್ರಗತಿಗಳನ್ನ ನೋಡ್ಕೊಂಡು ಎಲ್ಲ ಅಧಿಕಾರಿಗಳನ್ನ ಕೇಳ್ತಾರೆ ಏನ್ ಸರ್ ನಿಮ್ಮ ರೈಲ್ವೆ ಬೋರ್ಡ್ ಮೆಂಬರ್ ಇಷ್ಟೊಂದು ಆಕ್ಟಿವ್ ಇಷ್ಟೊಂದು ಇದು ಪ್ರತಿದಿನ ಅಲ್ಲಿ ಹಿಂದೆ ಬಿದ್ದಿರ್ತಾರೆ ಅಧಿಕಾರಿಗಳು ಡಿ ಆರ್ ಎಂ ಇರ್ತಾರೆ ಸೀನಿಯರ್ ಡಿ ಆರ್ ಎಂ ಇರ್ತಾರೆ ನಮ್ಮ ಇವರು ಇರ್ತಾರೆ ನಮ್ಮ ಇಲ್ಲಿ ಅಧಿಕಾರಿಗಳು ಇರ್ತಾರೆ ಎಲ್ಲರೂ ಇರ್ತಾರೆ ಈ ಥರ ಕೇಳ್ತಾರೆ ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಒಂದು ಕೆಲಸಗಳನ್ನು ಕೊಟ್ಟಾಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು ಜನಘಟ್ಟ ರೈಲ್ವೆ ಡೆವಲಪ್ಮೆಂಟ್ ಮಾಡ್ಬೇಕಂತ ಅದನ್ನು ಮಾಡಿದಿರಿ ಚಿತ್ತಮಣಿ ರೈಲ್ವೆಟೇಷನ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಮಾಡಿದಿರಿ ಚಿರಘಟ್ಟ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಮಾಡಿದಿರಿ ಕೋಲಾರಲ್ಲಿ ಏನ್ ವಿಶ್ವೇಶ್ವರಯ್ಯ ಕ್ರೀಡಾಂಗಣ ಇದೆ ಅಲ್ಲೊಂದು ರೈಲ್ವೆ ಸ್ಟೇಷನ್ ಬರ್ಬೇಕಂತೇಳಿ ಕೇಳಿ ನಮ್ಮ ಅಧಿಕಾರಿಗಳೆಲ್ಲ ಓದಿ ಮೊನ್ನೆ ಸೈನ್ ಟೆಸ್ಟ್ ಎಲ್ಲ ಬಂದಿದ್ದಾರೆ ಆ ಟೇಕಲ್ ರಸ್ತೆಯಲ್ಲಿ ಬಂದು ಅಂಡರ್ ಪಾಸ್ ಮಾಡ್ಬೇಕು ಇಲ್ಲ ಪ್ಲೇ ಓವರ್ ಮಾಡ್ಬೇಕಂತೇಳಿ ಅದನ್ನು ಸೈನ್ ಟೆಸ್ಟ್ ಮಾಡಿದ್ದಾರೆ ಇದನ್ನೆಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸ್ವಲ್ಪ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಎಲ್ಲಲ್ಲಿ ಏನೇನು ಕೆಲಸಗಳಾಗಬೇಕಂತೇಳಿ ಕೇಳಿದ್ರು ನೀವು ನೋಡಿದ್ರಿ ಹಿಂದೆ ಇಲ್ಲಿ ಎಲೆಕ್ಟ್ರಿಕ್ ಲೈನ್ ಹೋಗಬೇಕು ನರೇಂದ್ರ ಮೋದಿ ಹೇಳ್ತಾ ಇದ್ರು ರೈಲ್ವೆ ಲೈನ್ ಮಾಡೋದ್ರಿಂದ ರೈಲ್ವೆ ಬೇರೆ ಸಚಿವರು ಮಾಡೋದ್ರಿಂದ ಒಂದೇ ಬಾರು ಟ್ರೈನ್ ಕೊಡೋದ ಮುಖಾಂತರ ಮಂತ್ರಿಗಳೂ ಹೇಳಿದೆ ನಮ್ಮ ನೇರಗು ಹೇಳ್ದೆ ನಾನು ಆ ಒಂದೇ ಬಾರ ಟ್ರೈನ್ ಏನಿದೆ ಮೈಸೂರಿಂದ ಚೆನ್ನೈಗೆ ಹೋಗಂತ ಟ್ರೈನು ಅದು ನಮ್ಮ ಬಂಗಾರಪಟ್ಟು ನಿಲ್ಸ್ಬೇಕು ಯಾಕಂದ್ರೆ ಜಂಕ್ಷನ್ ಇರೋದ್ರಿಂದ ಇಲ್ಲಿ ಪಕ್ಕದಲ್ಲಿ ತಮಿಳುನಾಡು ಈ ಕಡೆ ಆಂಧ್ರ ಇರೋದ್ರಿಂದ ಇದು ಇಂಟರ್ಸ್ಟೇಟ್ ಕನೆಕ್ಟಿವಿಟಿ అది కోసక ఇ నిలుస్తలేకపోను నేను మంత్రిని ఏడిది నిమ్కే ఎర్తిని మీరు నిలుసిల అంటే ట్రై నానె నిలుపుతినే అంటే ఏడిది నా మరపర్ ట్రైన్ రాకే కాకర్ణన కనీసం 6 7 కేసెస్ వైఫిల్ ప్రైమేషన్ కా ప్లే ఓవర్ క్యా హువాయ్ స్కేల్ వా క్యా హువాయ్ పో మై స్ట్రైక్ కర్నే క మందు సబి హవా అప్కా జీఎం నే స్పెషల్ ట్రైన్ లేకే ఆయా తబ తబ మై कारपोरेटर भी नहीं था एमपी भी नहीं था अब मैं एमपी बन गए इनका आशीर्वाद से नरेंद्र मोदी जी का आशीर्वाद से अब मेरा कॉन्स्टिट्यूशन की क्या हुआ चाहिए हमारा मंत्री जी बना के देता है करके दे तो उसका अर्पण हमको डेट नहीं डाउट नहीं इसलिए वो वंदे भारत ट्रेन क्या है हमारा बंगरपट में कड़ाना इधर सब लोग उनको वो सुविधा बना अदाद मेरे इवत तो, ನಾವು ಬಂಗಾರಪಟ್ಟೆ ಭಾಗದಲ್ಲಿ ನೋಡಿದಂತ ಸಂದರ್ಭದಲ್ಲಿ ಬಂದು ಏನಪ್ಪ ಇಷ್ಟೊಂದಿದೆ ಜಾಗ ಇಷ್ಟೊಂದಿದೆ ನಮ್ಮಲ್ಲಿ ಏನು ಬೇರೆ ಬೇರೆ ಕಡೆ ಹೋದಾಗ ಇಷ್ಟೊಂದು ಟ್ರಾಕ್ ಎಲ್ಲೂ ಇಲ್ಲ ಸುಮಾರು ನನ್ಗೆ ಗೊತ್ತಿದ್ದ ಐದಾರು ಟ್ರೈಮ್ ಇಲ್ಲಿ ಬಂದಿದೆ ಬಂದ್ರೆ ಅಷ್ಟಿದೆ ಅದಕ್ಕೋಸ್ಕರ ಇದನ್ನು ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕು ಯಾವ ತರ ಇದು ಮಾಡ್ಬೇಕು ಮಾಡ್ಬೇಕಂತೇಳಿ ಪ್ರತಿಯೊಂದನ್ನು ನೀರಿನಕ್ಷಣ ನಮ್ಮ ಅಧಿಕಾರಿಗಳು ಅದನ್ನೆಲ್ಲ ಮಾಡಿ ಪ್ರತಿಯೊಂದನ್ನು ರೆಡಿ ಮಾಡಿ ನಿಮಗೆ ಅದರಲ್ಲಿ ಈ ತರ ಬರುತ್ತೆ ರೈಲ್ವೆ ಸ್ಟೇಷನ್ ಅಂತೇಳಿ ಅಲ್ಲಿ ಒಂದು ವರ್ಷ ಟೈಮ್ ಒಂದು ವರ್ಷದೊಳಗಡೆ ಆ ತರದನ್ನ ನಾವು ತುಂಬಿಸ್ಕೊಂತೀರಿ ಬಂಗಾರಪಟ್ಟೆಯಲ್ಲಿ ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕೆಲಸಗಳು ನಡೀಬೇಕಾದ್ರೆ ನಿಮ್ಗೆ ಸಹಕಾರ ಇರಬೇಕು ಸನ್ಮಾನ್ಯ ನರೇಂದ್ರ ಮೋದಿ ಅವರ ರೈತರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ನಮ್ಮಲ್ಲಿ ಕಿಸಾನ್ ಟ್ರೈನ್ ಅಂತ ಬಿಟ್ಟಿದ್ದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಸುಮಾರು ಕಣ್ಣುಗಳು ನಾವು ತರಕಾರಿ ಇನ್ನೊಂದು ಮತ್ತೊಂದು ಬ್ಯಾರೇಜ್ ಶೀಟ್ಗಳು ನಾವು ಎಕ್ಸ್ಪೋರ್ಟ್ ಮಾಡಿದ್ರಿ ಇವತ್ತು ಹೇಳೋದಷ್ಟೇ ಇಡೀ ದೇಶದಲ್ಲಿ ಏ ಹಣ ಕೈ ತಗೊಂಡ್ರಿ ಕೈ ತಗೊಂಡ್ ಕೊಡಿ ಪರವಾಗಿಲ್ಲ ವಿಭ ಪ್ರ ಅಲ್ಲಿ ಪಾಸ್ ಮಾಡ್ತಾರೆ ಇವತ್ತು ಏಷ್ಯಾಲ ಬಿಗ್ಗೆಸ್ಟ್ ಮ್ಯಾಂಗೋ ಮಾರ್ಕೆಟ್ ನಮ್ಮ ಕೋಲಾರ ಏಷ್ಯಾ ಸೆಕೆಂಡ್ ಬಿಗ್ಗೆಸ್ಟ್ ಟೊಮೆಟೊ ಮಾರ್ಕೆಟ್ ನಮ್ಮ ಕೋಲಾರ ರೇಷ್ಮೆ ನಮ್ಮಲ್ಲಿ ಮುಳಬಾಗಲಿಂದ ಬಂದಿದ್ದಾರೆ ಬೇರೆ ಬೇರೆ ತಾಲೂಕಿನ ಮುಖಂಡರುಗಳೆಲ್ಲ ಬಂದಿದ್ದಾರೆ ಎಲ್ಲ ಕಡೆ ನಾವು ತರಕಾರಿಗಳನ್ನು ತರಕಾರಿಗಳನ್ನ ಮತ್ತೊಂದನ್ನು ನಾವು ಇಲ್ಲೇ ಇಟ್ಕೊಂಡು ಮಾಡೋದಕ್ಕಿಂತ ಪಕ್ಕ ರಾಜ್ಯಗಳಲ್ಲಿ ನಾವು ಒಂದು ಮಾರ್ಕೆಟ್ಗಳಲ್ಲಿ ಮಾತಾಡ್ಕೊಂಡು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ನಾವು ಅಲ್ಲಿ ಎಕ್ಸ್ಪೋರ್ಟ್ ಮಾಡಬೇಕು ಟ್ರೈನ್ ಹೋಗುತ್ತೆ ನೀವು ಹೇಳಿದ್ರೆ ಏನು ನಾವು ಲಾರಿ ಹೋದ್ರೆ ಚಾರ್ಜ್ ಆಗುತ್ತೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕಡಿಮೆಗೆ ಟ್ರೈನ್ ಅಲ್ಲಿ ನಾವು ಇದನ್ನ ಸಾಗಿಸಬಹುದು ಒಳ್ಳೆ ರೇಟು ಸಿಗುತ್ತೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎಫ್ಓಗಳನ್ನ ಮಾಡ್ಬೇಕಂತ ಹೇಳಿರೋದು ಅದೃದ್ದೇಶದ ರೈತ ಉತ್ಪಾದಕರ ಸಂಘಗಳನ್ನ ಮಾಡಿಕೊಂಡು ನಾವು ಬೆಳೆದಿರ್ತಕ್ಕಂತ ತರ್ಕಾರಿಗಳನ್ನ ದಿನಸಿಗಳನ್ನ ನಾವು ಏನು ಮಿಲೆಟ್ಸ್ ಸಿರಿಧಾನ್ಯಗಳನ್ನ ಇದನ್ನೆಲ್ಲ ಬೇರೆ ಕಡೆ ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲ ರೈತರಿಗೆ ಕಾರ್ಮಿಕರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆದಂತ ರೀತಿಯಲ್ಲಿ ರೈಲ್ವೆ ಗಳನ್ನ ಡೆವಲಪ್ಮೆಂಟ್ ಮಾಡಿ ನಾವು ಹಿಂದೆ ನೋಡಿದೀವಿ ಒಂದು ಟ್ರೈನರ್ ಹೋಗ್ಬೇಕಂದ್ರೆ ಮೇಲೆ ಹೋದ್ರೆ ಒಳ್ಳೆ ಸದ್ಯ ತರ ಇರೋದು ಇವತ್ತು ಯಾವ ತರ ಟ್ರೈನ್ಗಳಿದೆ ಯಾವ ತರ ಇಲ್ಲಿದ್ದಾವೆ ಇದನ್ನೆಲ್ಲ ನೋಡಿದಾಗ ನರೇಂದ್ರ ಮೋದಿ ಅವರು ಅವ್ರ ಕೈಯಲ್ಲಿ ಏನು ಹಿಂದೆ ಕಾಂಗ್ರೆಸ್ ಅವ್ರ ಕೈನಲ್ಲಿ ಅರವತ್ತು ವರ್ಷ ಮಾಡಕ್ಕಾಗಿಲ್ಲ ಅದನ್ನ ಹತ್ತು ವರ್ಷದಲ್ಲಿ ಮಾಡಿ ನೋಡ್ಸಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಅವರು ಭ್ರಷ್ಟಾಚಾರ ಅನ್ನೋದಿದ್ರೆ ಡೆವಲಪ್ಮೆಂಟ್ ಆಗಲ್ಲ ಅನ್ನೋದಕ್ಕೆ ಕಾರಣ ಅದಕ್ಕೆ ಉದಾಹರಣೆ ಅವತ್ತಿನ ಸರ್ಕಾರಗಳು ಭ್ರಷ್ಟಾಚಾರ ಇಲ್ಲದೆ ಯಾವ ರೀತಿ ಕೆಲಸ ಮಾಡಬಹುದು ಅಂತ ಕಚ ಉದಾಹರಣೆ ಸನ್ಮಾನ್ಯ ನರೇಂದ್ರ ಮೋದಿ ಆಡಳಿತ ಅದಕ್ಕೋಸ್ಕರ ನಮ್ಮಲ್ಲಿ ಇಲ್ಲಿ ಬಂದಿರ್ತಕ್ಕಂಥ ಮುಖಂಡರು ಏನ್ ಮಾಡಿದಿರಿ ಅಂತ ಬೇರೆಯವ್ರು ಕೇಳಿದಾಗ ಇದನ್ನೆಲ್ಲ ಹೇಳೋರಾಗಬೇಕು ಮೂಗು ಥರ ನೀವು ಸರ್ಕಾರಿಗಳಲ್ಲಿ ಟಿ ಎನ್ ಟಿಗಳಲ್ಲಿ ಕಟಿಂಗ್ ಶಾಪಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡಿದ್ರೆ ಕೇಳ್ತಾರೆ ಅವ್ರು ಗೇಟ್ ಬಂದ್ ಹಾಕಂತಾರೆ ನಿಜ ಹಾಕ್ತಾರೆ ಬ್ಯಾರಿಕೇಟ್ ಹಾಕೋತಾರೆ ಯಾರಾದ್ರು ಕ್ವಶನ್ ಮಾಡಿದ್ರೆ ಇದು ನಂದು ಜಾಗ ನಾನೇ ಬಿಟ್ಕೊಟ್ಟಿರೋದು ರೋಡ್ ಒಂದ್ಸಲ ಬಿಟ್ಕೊಟ್ಟು ಹುಡುಗೈತಲ್ಲ ಮಾಧ್ಯಮದವ್ರು ಒಂದ್ಸಲ ಬಿಟ್ಕೊಟ್ಬಿಟ್ಟು ಪುರ್ಸಂಬ ದುಡ್ಡು ಹಾಕಿ ಡ್ರೈನೇಜ್ ಮತ್ತೆ ಕಾಂಕ್ರೀಟ್ ರಸ್ತೆ ಮಾಡಿದಾದ್ಮೇಲೆ ಅದ್ ಪಬ್ಲಿಕ್ ತಾನೆ ಅದಾದ್ಮೇಲೆ ಮತ್ತೆ ಅದ್ ಗೇಟ್ ಹಾಕಿ ಏನ್ ಮುಖ್ಯಮಂತ್ರಿನಾ ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ ಎಷ್ಟೇ ಅಧಿಕಾರ ಬಂದ್ರೂನು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಬೆಳೆದ್ರು ಸ್ವಲ್ಪ ತಗ್ಗಿ ಬಗ್ಗೆ ನಡೆದ ನಡಿಬೇಕು ತಗ್ಗಿ ಬಗ್ಗೆ ನಡೆದಂತ ಸಂದರ್ಭದಲ್ಲಿ ಆ ಜನ ನಿಮ್ಗೆ ಆಶೀರ್ವಾದ ಜಾಸ್ತಿ ಮಾಡ್ತಾರೆ ನಮ್ಕ್ ಅಧಿಕಾರ ಬಂದಷ್ಟನ್ನು ನಾವು ಅಟ್ಟದ ಮೇಲೆ ಹೋದ್ರೆ ಒಂದೇ ಕೇಳಿಸಿ ಬಿಡಿಸ್ತಾರೆ ಅದಕ್ಕೋಸ್ಕರ ಅಧಿಕಾರ ಇವತ್ತಿರುತ್ತೆ ನಾಳೆ ಹೋಗುತ್ತೆ ಅಧಿಕಾರ ಶಾಶ್ವತ ಅಲ್ಲ ಅಧಿಕಾರದಲ್ಲಿ ಇದ್ದಾಗ ಏನ್ ಕೆಲಸ ಮಾಡಿದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೆ ಪ್ರಧಾನಮಂತ್ರಿ ಆಗಿದ್ದಂತ ವಾಜಪೇಯಿ ಅವರು ಅಧಿಕಾರ ಅವಧಿ ಮುಗಿದಿದ್ದಾದ್ಮೇಲೆ ಬರೀ ಒಂದೇ ಒಂದು ಸೂಟ್ಲ ಬಟ್ಟೆ ಎತ್ಕೊಂಡು ಹೋಗಿದ್ದ ಅವರು ವಾಪಸ್ಸು ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆಗಿದ್ದಾಗ ಅವ್ರ ಎರಡೇ ಎರಡು ಕೇಸ್ ಬಟ್ಟೆಗಳು ಅವ್ರು ಎತ್ಕೊಂಡು ವಾಪಸ್ ಹೋಗಿದ್ದು ಬೇರೆ ಅವ್ರ ರಾಷ್ಟ್ರಪತಿ ಆಗಿದ್ದಾಗ ಬೇರೆಯವ್ರ ಪ್ರಧಾನ ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರ ಕ್ವಾರ್ಟರ್ಸ್ ಖಾಲಿ ಆಗ್ಬೇಕು ಅಂತ ಹೇಳಿದಾಗ ಅದು ಅಧಿಕಾರಿ ಅವ್ರದ್ದು ಮುಗಿದಾದ್ಮೇಲೆ ಆ ಬಾತ್ರೂಮ್ ಇದ್ದ ಬೇಸನ್ಗಳಿಂದ ಹಿಡಿದು ಸಿಂಕ್ ಹಿಡಿದು ಪ್ರತಿಯೊಂದು ನಲ್ಲಿಗಳು ಟ್ಯಾಬ್ಗಳಿಂದ ಹಿಡಿದು ಎಲ್ಲ ಬಿಚ್ಕೊಂಡು ಹೋಗ್ತಾ ಇದ್ರಲ್ಲ ಆತರ ಸರ್ಕಾರ ಅಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರ ಸರ್ಕಾರ ದೇಶದ ಸಂಪತ್ತನ್ನು ಉಳಿಸಬೇಕು ಯಾರ್ಯಾರು ಭ್ರಷ್ಟ ಸದಿ ಹೊಡಿಬೇಕು ಅಂತ ಹೇಳ್ಬಿಟ್ಟು ಏನ್ ಹೇಳ್ತಾ ಇದಾರೆ ಈ ಭ್ರಷ್ಟ್ರನ್ನ ಇವ್ರನ್ನೆಲ್ಲ ಸದೆ ಬಡ್ದು ದೇಶನ ಮುನ್ನಡೆಸಂತ ಕೆಲಸ ನಾವು ಹಿಂದೆ ಏನ್ ಕನ್ಸ್ ಕಾಣತಾ ಇದ್ರೆ ಸಣ್ಣ ಸಣ್ಣ ಕನ್ಸು ಹಿಂಗಾಗ ಅಮೇರಿಕಾ ರಷ್ಯಾ ಜಪಾನ್ ಅಲ್ಲೆಲ್ಲ ಈ ತರ ಇದೆ ನಮ್ಮಲ್ಲಿ ಬುಲೆಟ್ ಟ್ರೈನ್ ಬರುತ್ತಾ ನಮ್ಮಲ್ಲಿ ಮೆಟ್ರೋ ಬರುತ್ತಾ ನಮ್ಮಲ್ಲಿ ಇದ್ ಬರುತ್ತಾ ಅದ್ ಬರುತ್ತಾ ಅಂತ ಕನ್ಸ್ ಕಾಣತಾ ಇದ್ರು ಯಾವಾಗ ಬರ್ಬೋದು ನನ್ನ ಕಚೇರಿ ನಾನು ಈ ತರಕ್ ಬಂದಾಗ ನಾಗರಾಜರು ಆ ಬಾವಿನ ಹೀದೊಡ್ಕೊಂಡು ಅಲ್ಲಿ ಇರ್ಬೇಕಾದ್ರೆ ನಮ್ಮ ಮಾವನ ಗುರುರಾಮಯ್ಯ ಆಮೇಲೆ ದಾಸಪ್ಪ ಬೇಸ್ಟ್ ಇಬ್ರು ಇಂಗ್ಲಿಷ್ ಪಿಚ್ಚರ್ ನೋಡ್ಕೊಂಡ್ ಬಂದ್ಬಿಟ್ಟು ಅದ್ರ ಸ್ಟೋರಿ ಹೇಳ್ತಾ ಇದ್ರು ಏನು ಪಿಕ್ಚರ್ ಅಂಗೈತೆ ಏನು ಪಿಕ್ಚರ್ ಹಿಂಗೈತೆ ಟ್ರೈನ್ ನೀರ್ ಹೊಡ್ಕೊಂಡ್ಬಿಡ್ತೈತೆ ಬ್ಯಾಲೆಕ್ ಬಿಡ್ತದೆ ಹೆಲಿಕಾಪ್ಟರ್ ಒಳಕೊತದೆ ಹಂಗ್ ಮಾಡ್ತದೆ ಹಿಂಗ್ ಮಾಡ್ತದೆ ಅಂತ ನಾನ್ ಚಿಕ್ಕ ವಯಸ್ಸಲ್ಲಿ ಹಿಂಗೆಲ್ಲ ಇತ್ತ ನಾನು ಲೆಕ್ಕಾಚಾರದ ಇವತ್ತು ಅವತ್ತ ಎಲ್ಲ ಮೂರು ವರ್ಷ ವಯಸ್ಸು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ದ್ವಾರಕದಲ್ಲಿ ಹೋಗಿ ಕೈ ನೋವ್ ಮುಖಾಂತರ ಶ್ರೀಕೃಷ್ಣನ ಜನ್ಮಸ್ಥಳ ಏನಿತ್ತು ಆ ಜಾಗದಲ್ಲಿ ಹೋಗಿ ಆ ಭೂಮಿನ ಸ್ಪರ್ಶ ಮಾಡ್ಬಿಟ್ಟು ಬರ್ತಾರೆ ಅಂದ್ರೆ ಆ ಧೈರ್ಯ ಯಾರು ಮಾಡಕ್ಕಾಗುತ್ತೆ ಹೇಳಿ ಅದಕ್ಕೋಸ್ಕರ ಅಯೋಧ್ಯೆ ಆಯ್ತು ನೆಕ್ಸ್ಟ್ ಮಥುರ ದ್ವಾರಕ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು ನಮ್ದು ಇತಿಹಾಸ ಏನಿದೆ ಇತಿಹಾಸದಲ್ಲಿ ಯಾರ್ಯಾರು ಏನೇನ್ ಮಾಡಿದ್ರು ನಮ್ಮದನ್ನ ಯಾರ್ಯಾರು ಕಿತ್ಕೊಂಡಿದ್ರು ಏನೇನು ಕಟ್ಕೊಂಡಿದ್ರು ಅದನ್ನೆಲ್ಲ ಮತ್ತೆ ಕಿತ್ತು ಹಳೇದೇನಿದೆ ಅದನ್ನ ಈ ಭಾರತದ ಇತಿಹಾಸನ ಹಿಂದೂಸ್ತಾನ ಇದನ್ನ ಇಲ್ಲಿರ್ತಕ್ಕಂಥ ಏನು ನಮ್ಮ ಕಲೆ ಸಂಸ್ಕೃತಿ ದೇವಸ್ಥಾನಗಳು ಇದನ್ನೆಲ್ಲ ಯಾರ್ಯಾರು ಹಾಳು ಅದನ್ನ ಮತ್ತೆ ಪುನರ್ಜೀವನ ಮಾಡಂತ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ನಡೆಯುತ್ತೆ ಇವತ್ತೇನು ನಮ್ಮ ಬಂಗಾರಪೇಟೆ ಭಾಗದಲ್ಲಿ ಇವತ್ತು ಅನೇಕ ಕೆಲಸಗಳು ನಮ್ಮಲ್ಲಿ ಸುಮಾರು ರಪ್ಪ ಅನೇಕ ಕೆಲಸಗಳು ಇವತ್ತು ಬುದ್ಧಿ ಪೂಜೆ ಮತ್ತೆ ಇನಾಗ್ರೇಷನ್ಗಳು ಎರಡೂ ನಡೆದಿದೆ ಸುಮಾರು ಒಂದುವ ಸಾವಿರಕ್ಕೂ ಹೆಚ್ಚಿನ ಜಾಗಗಳಲ್ಲಿ ಇಡೀ ದೇಶದಲ್ಲಿ ನಲವತ್ತು ಲಕ್ಷ ಜನ ಭಾಗವಹಿಸಿದ್ದಾರೆ ಎಷ್ಟು ನಲವತ್ತು ಲಕ್ಷ ಜನ ಅವಾಗಲೇ ನಮ್ಮ ರೈಲ್ವೆ ಮಂತ್ರಿಗಳು ಹೇಳ್ತಾ ಇದ್ರು ಎಷ್ಟಿಷ್ಟು ಜನ ಭಾಗವಹಿಸ್ರು ಅನ್ನೋದಕ್ಕೆ ಬಂದಾಗ ಒಂದೂವರೆ ಸಾವಿರ ಎರಡು ಸಾವಿರ ಸ್ಥಳಗಳಲ್ಲಿ ಮುಖ್ಯಮಂತ್ರಿಗಳು ರಾಜ್ಯಸಭಾ ಸದಸ್ಯರುಗಳು ಎಂ ಪಿಗಳು ಎಂ ಸಿಎಂ ರಾಜ್ಪಾಲ ಇವರೆಲ್ಲ ಸೇರಿ ಭಾಗವಹಿಸಿರ್ತಕ್ಕಂಥದ್ದು ಎರಡು ಸಾವಿರ ಜಾಗದಲ್ಲಿ ನಲವತ್ತು ಲಕ್ಷ ಜನ ಈ ಲೈನ್ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಿದ್ರು ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಲ್ಲ ವಿಕ್ರಮಣ ಸಿದ್ದರಾಮಣ್ಣ ಪ್ರಧಾನಮಂತ್ರಿ ಆಗಬೇಕು ಆ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ನಾವಿಂಗೆಲ್ಲ ಇರ್ತಕ್ಕಂಥ ಏನು ಮುಖಂಡರಲ್ಲಿದ್ದೀರಿ ನಮ್ಮ ಸಾರ್ವಜನಿಕ ಬಂಧುಗಳಿದ್ದೀರಿ ಮಾಧ್ಯಮದ ಮಿತ್ರರು ಏನು ಒಳ್ಳೆ ಕೆಲಸ ಮಾಡಿದಾರ ಆ ಒಳ್ಳೆ ಕೆಲಸಗಳನ್ನ ನೀವು ನಾಲ್ಕು ಜನಕ್ಕೆ ಹೇಳುವಂಥ ಕೆಲಸಗಳನ್ನ ಮಾಡಬೇಕು ಅಷ್ಟೇ ನೀವು ಮಾಡ್ಬೇಕಾಗಿಲ್ಲ ಈ ದೇಶಕ್ಕೆ ಆರು ಏಳು ತಿಂಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಏನೇನು ನಡೀತಾ ಇದೆ ಅಂತ ನೀವು ನೋಡಿದ್ದೀರಿ ರಾಮ ಮಂದಿರ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನೆ ದಿನ ಒಂದು ರಾಮನ ಟ್ರಾಕ್ ಕಟ್ಟಬೇಕಂದ್ರೆ ಒಂದು ಬಂಡಿಂಗ್ ಕಟ್ಟಬೇಕಂದ್ರೆ ಒಂದು ಭಜನೆ ಮಾಡಬೇಕಂದ್ರೆ ಯಾರ ದೊಡನ ಪಡೆಯಬೇಕಾಗಿತ್ತು ನಮ್ಮ ದೇಶದಲ್ಲಿ ಅದನ್ನು ಕಟ್ಟಿದ್ರೆ ಬಂದು ಕಿತ್ತ ಕೆಲಸಗಳು ಮಾಡ್ತಾ ಇದ್ದಾರೆ ಆದ್ರೆ ಔರಂಗಜೇಬು ಬಾಬರ್ ಮತ್ತೆ ಟಿಪ್ಪು ಸುಲ್ತಾನ್ ಇದು ಬ್ಯಾನರ್ ತಗೊಳ್ಬೇಕಂದ್ರೆ ಪರ್ಮಿಷನ್ ಬೇಕಾಗಿಲ್ಲ ಆ ಪರಿಸ್ಥಿತಿ ತಂದ್ರು ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನ ಮಂತ್ರಿ ಆಗ್ಬೇಕು ಈ ದೇಶದಲ್ಲಿ ಇನ್ನೂ ಡೆವಲಪ್ಮೆಂಟ್ ಕೆಲಸ ಮಾಡಿ ನಾವು ಇಡೀ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ದೇಶ ಆಗ್ಬೇಕು ಡೆವಲಪ್ಮೆಂಟ್ ವಿಷಯದಲ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಬೇಕು ಆ ಕೆಲಸ ಮಾಡಿ ಈ ಕೆಲಸಗಳನ್ನೆಲ್ಲ ನೀವು ಯಾವೇ ಓದಿದ್ರೆ ಎತ್ತಡ ಹೋದ್ರೆ ಯಾವುದೇ ಊರುಗಳಲ್ಲ ಅದ್ರಲ್ಲೂ ಟಾಯ್ಲೆಟ್ ಕೊಟ್ಟಿರ್ತಕ್ಕಂಥ ಭಾರತ್ ಮಿಷನ್ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಗರೀಬನ್ ಭಾಗ್ಯ ಇದರಲ್ಲಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹದಿನಾಲ್ಕನೇ ಕಾಸ್ ಹದ್ನೈದ ನರೇಗಾ ಮಂಡ್ರೇಗಲ್ಲಿ ಇದ್ರಲ್ಲೆಲ್ಲ ಇವತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಕಾರ್ಪ್ರೆಟ್ ರಸ್ತೆ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಕಾರ್ಪ್ರೀಟ್ ಡ್ರೈನೇಜ್ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು ಕರೋನಾ ವ್ಯಾಕ್ಸಿನ್ ಒಂದು ಸನ್ಮಾನ್ಯ ನರೇಂದ್ರ ಮೋದಿಯವರು ಅಂಗನವಾಡಿಯಲ್ಲಿ ಮಕ್ಕಳಿಗೆ ಫುಡ್ ಕೊಡ್ತಾ ಇರ್ತಕ್ಕಂಥವ್ರು ಮತ್ತೆ ಬಾಳೆ ಮತ್ತೆ ಗರ್ಭಿಣಿಯರಿಗೆ ಹಾಲು ಮೊಟ್ಟೆ ಮಳಕೆ ಕಾಳು ಮಾತ್ರ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹಳ್ಳಿಯಿಂದ ಹಳ್ಳಿಗೆ ಸಂಪರ್ಕ ಕಲ್ಸಂತ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ನನ್ನ ಎಂಪಿ ಕನ್ಸಿ ನೂರ ಎಪ್ಪತ್ತಾರು ಕಿಲೋಮೀಟರ್ ರಸ್ತೆ ಒಂದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಹೇಳಿ ಆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಜಿಯವರು ಈ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಬಂಗಾರಪೇಟೆಯಿಂದ ಜಿ ಕೋಟೆ ರಸ್ತೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಅವರು ಚೆನ್ನೈ ಎಕ್ಸ್ಪ್ರೆಸ್ ಕಾರ್ಡ್ ಆರು ಸಾವಿರ ಕೋಟಿ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕುಪ್ಪಂಬು ಮಾಲಿಕ್ ಕುಪ್ಪು ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಕ್ಕೆ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕಸ ಇಟ್ಟೋದಕ್ಕೆ ಬಂಗಾರಪೇಟೆ ಟೌನ್ಗೆ ಗಾಡಿಗೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸ್ವಚ್ಛ ಭಾರತದಲ್ಲಿ ಟಾಯ್ಲೆಟ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಅವರು ಪ್ರಧಾನಮಂತ್ರಿ ಮಂತ್ರಿ ರೂಪ ಕೊಟ್ಟಿರ್ತಕ್ಕಂಥವು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಫಸಲ್ ಭೀಮಾ ಯೋಜನೆ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಅವರು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು ಪಿ ಎಂ ಕಿಸಾನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಹೇಳ್ತಾನೆ ಅವರು ಅರ್ಥ ಆಯಿತಾರೆ ಅದಾದ್ಮೇಲೆ ಪಿ ಎಂ ಸ್ವಾಮೀಜಿ ವಿಶ್ವಕರ್ಮ ಯೋಜನೆ ಕೊಟ್ಟಿರ್ತಕ್ಕಂಥ ಫುಟ್ಬಾತ್ ಯಾರ್ಯಾರು ತಳ್ಳಗಾರಿಯಲ್ಲಿ ಕಂಡಿರ್ತಾರೆ ಅವ್ರಿಗೆಲ್ಲರೂ ಉಚಿತವಾಗಿ ಯಾವುದೇ ಶೂಟಿ ಇಲ್ದಿರ ಲೋನ್ ಕೊಡ್ಬೇಕಂತ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಭೇಟಿ ಪಡಾವೋ ಭೇಟಿ ಬಚಾವ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಓದಬೇಕಂತ ಹೇಳಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ನೀವು ಮಾಡಿರೋದೇನು ಅದನ್ನು ಸ್ವಲ್ಪ ಹೇಳ್ಬೇಕಲ್ಲ ಈಗ ಒಂದು ಕೋಟಿ ಮನೆಗೆ ಸೋಲಾರ್ ಕನೆಕ್ಷನ್ ಕೊಡ್ಬೇಕಂತೇಳಿ ಇದು ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತು ಭಾರತ್ ರೈಸ್ ಕೊಡ್ತಾ ಒಂದು ಇಪ್ಪತ್ತೊಂಬತ್ತು ರೂಪಾಯಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಐದು ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದು ಫ್ರೀ ಆಗಿ ನರೇಂದ್ರ ಮೋದಿಜಿಯವರು ಇದನ್ನೆಲ್ಲ ಹೇಳ್ಕೊಂಡ್ರೆ ನಾನು ಇನ್ನು ಮಧ್ಯಾಹ್ನದವರೆಗೂ ಹೇಳ್ತಾನೆ ಹೇಳ್ತೀನಿ ಏನೇನು ಮಾಡಿದೀನಿ ಅನ್ನೋ ಲೆಕ್ಕಾಚಾರ ಭಾರತ್ ರೈಸ್ ಹೇಳಿದ್ದೀನಿ ಅದಕ್ಕೋಸ್ಕರ ನಾನು

ಇದನ್ನೆಲ್ಲ ಫೌಂಡೇಶನ್ ಮತ್ತೆ ಉದ್ಘಾಟನೆಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತೆ ರೈಲ್ವೆ ಮಂತ್ರಿಗಳಿಗೆ ನಮ್ಮ ಅಧಿಕಾರಿಗಳಿಗೆ ನಮ್ಮ ಮುಖಂಡರಿಗೆಲ್ಲ ಮುಗಿಸ್ತಾ ಸನ್ಮಾನ್ಯ ನರೇಂದ್ರ ಮೋದಿ ಮತ್ತೊಬ್ಬ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅದಕ್ಕೋಸ್ಕರ ನೀವು ಅಗಲಿರುಳು ಕೆಲಸ ಮಾಡಿ ಅವರ ಅಭಿವೃದ್ಧಿ ಕೆಲಸಗಳನ್ನ ಜನರಿಗೆ ತರಿಸಂತ ಕೆಲಸ ನೀವು ಮಾಡ್ತೀರಿ ಅಂತೇಳಿ ನನಗೆ ಕರೆದು ನಾಲ್ಕು ಮಾತಾಡೋ ಅವಕಾಶ ಮಾಡ್ಕೊಂಡಂತ ಎಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸೋದಕ್ಕೂ ಮುನ್ನ ನಮ್ಮ ಈ ಭಾಗದಲ್ಲಿ ಕಾಮಸಗುರ್ದರು ಸುಮಾರು ವರ್ಷಗಳಿಂದ ಕೇಳ್ತಾ ಇರ್ತಾರೆ ನಮಗೆ ಫ್ಲೇವರ್ ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಚಂದ್ರಾರೆಡ್ಡಿ ಅವ್ರಿಗೂ ಜಾಸ್ತಿ ಆಸೆ ನಮ್ಮ ಕಾಮಸಗುರ್ದಲ್ಲ ಫ್ಲೇವರ್ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಈಗಾಗಲೇ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ವಿಷಯ ತಿಳಿಸಿದ್ರೆ ಈಗಾಗಲೇ ಅಲ್ಲಿ ಹೋಗಿ ವೆರಿಫಿಕೇಶನ್ ಮಾಡಿ ಸಾಯಿಂಟೆಸ್ಟಿಂಗ್ ನನ್ನ ಮತ್ತೆ ಮಾಡ್ಕೊಂಡ್ ಬಂದಿದ್ದಾರೆ ನಾವು ಚುನಾವಣೆ ಮುಗಿದ ತಕ್ಷಣ ಆ ಫ್ಲೇವರ್ ಕೆಲಸ ಏನ್ ಮಾಡ್ಬೇಕಾ ಅಂದ ಲೆಕ್ಕಾಚಾರದ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಿ ಯಾವುದೇ ಕಾರಣಕ್ಕೂ ಮಾಡದೇ ಇರಲ್ಲ ನಾವು ಇಷ್ಟೆಲ್ಲ ಮಾಡಿದ್ರೆ ಅದು ಮಾಡೋಕ್ಕಾಗಲ್ವಾ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದಕ್ಕೆ ಉರ್ಗಮ್ದನು ಉರ್ಗಮ್ದನು ಪ್ರಾಬ್ಲಮ್ ಇತ್ತು ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು ಅದನ್ನು ಅತಿ ಶೀಘ್ರದಲ್ಲಿ ಈಗೆಲ್ಲ ಕ್ಲಿಯರ್ ಆಗಿದೆ ಟೆಂಡರ್ ಮಾಡಿದಲ್ಲಿ ಬಂದಿದೆ ನಮ್ಮ ಅಧಿಕಾರಿಗಳು ಹೇಳಿದ್ರು ಅದು ಏನು ಲ್ಯಾಂಡ್ ಅಕ್ವೈಜೇಷನ್ ಇದ್ದಿತ್ತು ಅದನ್ನು ಫಿನಿಶ್ ಆಗಿದೆ ಉರ್ಗಮ್ ಕಾರ್ಡ್ ಶೀಘ್ರದ ಅವರು ಡೆಪಾಸಿಟ್ ಮಾಡಿದ್ದಾರೆ ಅತಿ ಶೀಘ್ರದಲ್ಲಿ ಅದನ್ನು ವರ್ಗಾವಣೆ ಪ್ಲೇ ಓವರ್ ಕೆಲಸಗಳನ್ನ ಕೊಡ್ತಾರೆ ನಮ್ಮಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ದುಡ್ಡು ಐತೆ ಆ ಲೆಕ್ಕಾಚಾರದಲ್ಲಿ ನಿಲ್ತಾನೆ ಏನು ಹಂಗಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇಡೀ ದೇಶ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥ ಒಂದು ಎಲ್ಲ ರೈಲ್ವೆ ಇಲಾಖೆಯಲ್ಲಿ ಒಂದಲ್ಲ ಪ್ರತಿಯೊಂದು ಇಲಾಖೆಗಳಲ್ಲೂ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥ ನೀವು ನೋಡಿದ್ರಿ ಅದಕ್ಕೋಸ್ಕರ ಇವಾಗ ನಾವು ಅಲ್ಲಿ ಬಿಡಿದ್ದು ಉದ್ಲಿ ಪೂಜೆಗೆ ಹೋಗ್ಬೇಕು ನಾವೆಲ್ಲರೂ ಅಲ್ಲಿ ಹೋಗೋಣ ಅದಕ್ಕೋಸ್ಕರ ಈ ಕಾರ್ಯಕ್ರಮದ ಭಾಗವಹಿಸ್ತಂತ ತಮ್ಮೆಲ್ಲರೂ ಮುಂದಿ ನಾನ್ ಮಾತನ್ನು ಮುಂದಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭಾರತ್